Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚುನಾವಣಾ ರಾಜಕೀಯ ನಿವೃತ್ತಿಗೆ ತೆರೆ ಎಳೆದ್ರ ಸಿಎಂ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಮುಂದಿನ ಚುನಾವಣೆಯಲ್ಲೂ ಕೂಡ ಸ್ಪರ್ಧಿಸುವಂತ ಇಂಗಿತವನ್ನ ಖುದ್ದಾಗಿ ಅವರೇ ವ್ಯಕ್ತಪಡಿಸಿದ್ದಾರೆ. ಮುಂದೆ ನಾನು ಸ್ಪರ್ಧಿಸುವುದು ಅನುಮಾನ ಅಂತ ಈ ಹಿಂದೆ ಸಿಎಂ ಹೇಳಿದ್ರು. ಆದ್ರೆ ಈಗ siddaramaiah ಸ್ಪರ್ಧೆಗೆ ಹಲವರು ಒತ್ತಡ ಹಾಕಿದ್ದಾರೆ ಅನ್ನೋದನ್ನು ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಹಲವರು ಒತ್ತಡ ಹಿನ್ನೆಲೆಯಲ್ಲಿ ಮತ್ತೆ ಚುನಾವಣೆಗೆ ಸ್ಪರ್ಧಿಸುವಂತ ಇಂಗಿತವನ್ನ ಸಿಎಂ siddaramaiah ಹೊರಹಾಕಿರೋದು. ಸೊ ಇದೇ ಸಂದರ್ಭದಲ್ಲಿ ಯಾವಾಗ ಸಿಎಂ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಎಲೆಕ್ಷನ್ಗೆ ನಿಲ್ಲಿ ಅಂತ ನಂಗೆ ಹೇಳ್ತಾ ಇದ್ದಾರೆ ಅಂತಂದ್ರು, ಆಗ್ಲೇ ಅವರ ಪರವಾಗಿ ಬ್ಯಾಟ್ ಮಾಡೋದಕ್ಕೆ ಸಿದ್ಧರಾಗ್ಬಿಟ್ರು ಸಚಿವರುಗಳು. ಅವರ ಬಣದಲ್ಲಿ ಗುರುತಿಸಿಕೊಂಡವರು, ಅವರ ಹತ್ತಿರದಲ್ಲಿ ಗುರುತಿಸಿಕೊಂಡವರು, ಶಿಷ್ಯಂದ್ರು ಅಂತ ಕರೆಸ್ಕೊಂಡವರು, ಆಪ್ತರು ಅಂತ ಕರೆಸ್ಕೊಂಡವರು, ಅಹಿಂದ ವರ್ಗದವರು ಅಂತ ಕರೆಸ್ಕೊಂಡವರು ಸಿಎಂ siddaramaiah ಬೆನ್ನಿಗೆ ನಿಲ್ತಾ ಇದ್ದಾರೆ. ಈ ಪೈಕಿ ಸತೀಶ್ ಜಾರಕಿಹೊಳಿ, ಬೈರತಿ ಸುರೇಶ್ ಕೂಡ ಬ್ಯಾಟಿಂಗ್ ಮಾಡಿದ್ದಾರೆ. siddaramaiah congress ಪಕ್ಷಕ್ಕೆ ಅನಿವಾರ್ಯ, ಅವರು ಮುಂದೆಯೂ ಕೂಡ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ, ಅವರು ಸ್ಪರ್ಧಿಸಬೇಕು, ಸ್ಪರ್ಧಿಸ್ತಾರೆ ಅಂತ ಭೈರತಿ ಸುರೇಶ್ ಹೇಳಿರೋದು. ನಿವೃತ್ತಿ ರಾಜಕಾರಣಕ್ಕೆ ತೆರೆಯನ್ನ ಎಳೆದಿರುವಂತದ್ದು ಈ ಮುಖಾಂತರವಾಗಿ ನಾಯಕರುಗಳು. ನೋಡಿ, ಕಳೆದ ಬಾರಿ ಅಂದ್ರೆ ಈ ಚುನಾವಣೆ ಎದುರಿಸುವಂತ ಸಂದರ್ಭದಲ್ಲಿ ಸಿಎಂ ಒಂದ್ ಮಾತು ಹೇಳ್ತಾರೆ, ಇದು ನನ್ನ ಕೊನೆ ಚುನಾವಣೆ, ಯಾಕೆ ಅಂತ ಹೇಳಿದ್ರೆ ಕೋಲ್ ಇಟ್ಕೊಂಡ್ ಮೇಲೆ ರಾಜಕೀಯ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ, ನನ್ ಮಾರ್ಗದರ್ಶನ ನೀಡ್ತೀನಿ, ರಾಜಕೀಯದಲ್ಲಿ ಆಕ್ಟಿವ್ ಆಗಿರ್ತೀನಿ, ಬಟ್ ಚುನಾವಣಾ ರಾಜಕೀಯದಿಂದ ಹಿಂದೆ ಸರಿತೀನಿ ಅನ್ನೋದನ್ನ ಅವ್ರು ಹೇಳಿದ್ರು. ಅದೇ ಈಗ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಈ ಸಿಎಂ ಬದಲಾವಣೆ ಇನ್ನೊಂದು ಮತ್ತೊಂದು ಅನ್ನುವಂಥದ್ದು ಯಾವಾಗ ವೈರಲ್ ಆಗೋದಕ್ಕೆ ಶುರುವಾಯ್ತೋ, ಈಗೇನ್ ಹೇಳ್ತಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನೀವೇ ಚುನಾವಣೆಗೆ ನಿಂತ್ಕೊಳ್ಳಿ ಅಂತ ಹಲವರು ಒತ್ತಡ ಹೇರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟಿದ್ದಾರೆ. ರೀಸೆಂಟ್ ಆಗಿ ಒಂದು ವಾರದ ಹಿಂದೆ ಯತೀಂದ್ರ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಇದು ಸಿಕ್ಕಾಪಟ್ಟೆ ಹಲ್ಚಲ್ ಎಬ್ಬಿಸಿತ್ತು ರಾಜ್ಯ ರಾಜಕಾರಣದಲ್ಲಿ, ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರವೇ. ನಮ್ಮ ತಂದೆಯವರ ನಂತರ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಸ್ಥಾನದಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀನಿ, ಆ ರೀತಿಯಾಗಿ ಮಾರ್ಗದರ್ಶನವನ್ನು ಅವ್ರು ನೀಡಬೇಕು ಅಂತ ಹೇಳಿಬಿಟ್ಟಿದ್ರು. ಸೊ ಅಲ್ಲಿಗೆ ಯತೀಂದ್ರ ಅವರು ಕೂಡ ತಂದೆಯವರು ರಾಜಕೀಯದಿಂದ, ಚುನಾವಣಾ ರಾಜಕೀಯದಿಂದ ಹಿಂದೆ ಸರಿತಿದ್ದಾರೆ ಅಂತ ಹೇಳಿದ್ರು. ಬಟ್ ಒಂದು ವಾರದಲ್ಲಿ ಅದ್ ಏನಾಯ್ತು ಏನೋ ಗೊತ್ತಿಲ್ಲ, ದಿಢೀರ್ ಅಂತ siddaramaiah ಮತ್ತೆ ಚುನಾವಣೆಗೆ ನಿಂತ್ಕೊಳ್ಳುವಂತ ವಿಚಾರದ ಬಗ್ಗೆ ಮಾತಾಡಿದ್ದಾರೆ. ಇದಕ್ಕೆ ಕೆಲವು ಸಚಿವರುಗಳು ಹೌದು ನಿಂತ್ಕೊಳ್ಬೇಕು, ಅನಿವಾರ್ಯ, siddaramaiah ಬಿಟ್ರೆ ಇನ್ಯಾರಿದ್ದಾರೆ ಕಾಂಗ್ರೆಸ್ನಲ್ಲಿ, ಅವರು ಇರಲೇಬೇಕು ಅನ್ನುವಂಥ ಅರ್ಥದಲ್ಲಿ ಮಾತನಾಡಿದ್ದಾರೆ. ಅಲ್ಲಿಗೆ ಸಿಎಂ ಬದಲಾವಣೆಯೂ ಇಲ್ಲ, ಮುಂದಿನ ಚುನಾವಣೆಯಲ್ಲೂ ಕೂಡ siddaramaiah ಇರ್ತಾರೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇರೋದು. ಯಾಕೆ ಈಗಲೇ ಪ್ರಸ್ತಾಪಿಸಿದ್ರು, ಯಾಕೆ ಈಗಲೇ ಎಲ್ಲರೂ ಒಗ್ಗಟ್ಟಾಗಿ ಹೌದಿರ್ಬೇಕು ಅನಿವಾರ್ಯ ಅಂತ ಹೇಳ್ತಾ ಇದ್ದಾರೆ? ಸಿಎಂ ಬದಲಾವಣೆಯ ಕೂಗು ಕೇಳಿಬಂದಿರುವಂತ ಬೆನ್ನಲ್ಲೇ ಕಾಂಗ್ರೆಸ್ನ ಒಳಗಡೆ ಆಂತರಿಕವಾಗಿ ಒಂದೇನಾದ್ರೂ ಆಲೋಚನೆಗಳು ಬಂದಿದ್ರು ಹೈಕಮಾಂಡ್ ನಾಯಕರಿಗೆ ಸಿಎಂ ಬದಲಾವಣೆ ಮಾಡಬೇಕು ಅಂತ, ಅದಕ್ಕೂ ಕೂಡ ಒಂದು ಟಾಂಟ್ ಮಾಡಬೇಕು ಅಥವಾ ಸಿದ್ದರಾಮಯ್ಯನವರು ಈ ಪಕ್ಷಕ್ಕೆ ರಾಜ್ಯಕ್ಕೆ ಅನಿವಾರ್ಯ ಅನ್ನುವಂಥದ್ದು ಸೃಷ್ಟಿಸಬೇಕು ಅಥವಾ ಅನಿವಾರ್ಯ ಅನ್ನೋದು ಹೈಕಮಾಂಡಿಗೆ ಗೊತ್ತಾಗಬೇಕು ಗೊತ್ತಾಗಬೇಕು ಅಂತಂದ್ರೆ ನಾವೆಲ್ಲ ಸಚಿವರುಗಳು ಇದನ್ನ ಪದೇ ಪದೇ ಪುನಃ ಪುನಃ ಸಿದ್ದರಾಮಯ್ಯನವರು ಎಲೆಕ್ಷನ್ಗೆ ನಿಂತ್ಕೋಬೇಕು, ಮುಂದೆ ಸಿದ್ದರಾಮಯ್ಯನವರು ಅನಿವಾರ್ಯ, ಸಿದ್ದರಾಮಯ್ಯನವ್ರು ಬಿಟ್ರೆ ಇನ್ಯಾರಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದೇ ಈ ಥರ ಮಾತಾಡ್ತಾ ಇದ್ದಾರೆ.